ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಭೀಮಸೇನನಿಗೂ ಅವನ ಸಾರಥಿಯಾದ ವಿಶೋಕನಿಗೂ ನಡೆದ ಸಂಭಾಷಣೆಗಳು ಎಂಬ 80ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಹೀಗೆ ಭೀಮನು ಏಕಾಕಿಯಾಗಿ ಅನೇಕ ಶತ್ರು ಸಮೂಹಗಳಿಂದ ಸುತ್ತಲೂ ಆವರಿಸಲ್ಪಟ್ಟಾಗ ವಿಶೋಕನನ್ನು ನೋಡಿ, ಸಾರಥಿ, ಬೇಗನೆ ಕುದುರೆಗಳನ್ನು ಬಿಡು, ಆ ಧಾತ್ರ ರಾಷ್ಟ್ರ ಸೈನ್ಯವನ್ನೆಲ್ಲ ಕ್ಷಣ ಮಾತ್ರದಲ್ಲಿ ಯಮಪುರಿಗೆ ಕಳುಹಿಸುವೆನು ಎಂದನು. ಸಾರಥಿಯು ಭೀಮನ ಇಷ್ಟದಂತೆ ವೇಗದಿಂದ ರಥವನ್ನು ಬಿಟ್ಟುಕೊಂಡು ಉದ್ದಿಷ್ಟ ಸ್ಥಳಕ್ಕೆ ಹೊರಟನು. ಇಷ್ಟರಲ್ಲಿ ಬೇರೆ ಕೆಲವು ಕೌರವ ವೀರರು ಚತುರಂಗ ಸೈನ್ಯಗಳೊಡಗೂಡಿ ವೇಗದಿಂದ ಬರುತ್ತಿದ್ದ ಭೀಮನ ರಥಾಶ್ವಗಳನ್ನು ಬಾಣಗಳಿಂದ ಸುತ್ತಿ ಮುತ್ತಿ ಹೊಡೆದು ತಡೆದರು. ಭೀಮನು ಆ ಬಾಣಗಳನ್ನೆಲ್ಲ ತನ್ನ ಬಾಣಗಳಿಂದ ಭೇದಿಸಲು ಅವು ಒಂದೊಂದು ಎರಡು ಮೂರು ಶಕಲಗಳಾಗಿ ಮುರಿದು ಬಿದ್ದವು. ಭೀಮನ ಪ್ರಹಾರದಿಂದ ಕೌರವ ಸೈನ್ಯದಲ್ಲಿ ಉಂಟಾದ ಧ್ವನಿಯು ವಜ್ರಾಹತಿಯಿಂದ ಉಂಟಾದ ಪರ್ವತ ಧ್ವನಿಯಂತೆ ಭಯಂಕರವಾಯಿತು. ಹೀಗೆ ಕೊಲೆಗೀಡಾಗುತ್ತಿದ್ದ ರಾಜರೆಲ್ಲ ಪಕ್ಷಿಗಳು ವೃಕ್ಷಗಳ ಮೇಲೆ ಗುಂಪಾಗಿ ಹಾಯುವಂತೆ ಗುಂಪಾಗಿ ನುಗ್ಗಿದರು. ಭೀಮನು ಹೀಗೆ ತನಗೆದಿರಾದ ಸೈನ್ಯವನ್ನು ಕೋಪಗೊಂಡ ಕಾಲಾಂತಕನಂತೆ ಧ್ವಂಸ ಮಾಡತೊಡಗಿದನು. ಬಾಯಿ ತೆರೆದುಕೊಂಡು ಬಂದ ಕಾಲ ಮೃತ್ಯುವಿನಂತೆ ವೇಗವಾಗಿ ಬರುವ ಭೀಮನನ್ನು ನಿಮ್ಮವರು ತಡೆದು ನಿಲ್ಲಲಾರದೆ ಹೋದರು. ಭೀಮನ ಶಸ್ತ್ರ ವೇಗದಿಂದ ಬೆಂದ ನಿನ್ನ ಸೈನ್ಯವೆಲ್ಲ ಬಿರುಗಾಳಿಗೆ ಎದಿರಾದ ಮೇಘದಂತೆ ದಿಕ್ಕು ದಿಕ್ಕಿಗೆ ಚದರಿತು. ಆಗ ಭೀಮನು ತಿರುಗಿ ವಿಶೋಕನನ್ನು ನೋಡಿ ಸಂತೋಷದಿಂದ, ಸಾರಥಿ, ಯುದ್ಧಾತುರದಲ್ಲಿ ನನಗೇನು ಕಾಣುವ ಹಾಗಿಲ್ಲ. ಶತ್ರುಗಳಾಗಲಿ ನಮ್ಮವರಾಗಲಿ ಈ ಕಡೆಗೆ ಬರುವುದನ್ನು ನೀನು ಗಮನಿಸುತ್ತಿದ್ದು ನನಗೆ ತಿಳಿಸಬೇಕು. ಅವರ ಧ್ವಜಗಳನ್ನು ರಥಗಳನ್ನು ನೋಡಿ ಅವುಗಳ ಚಿಹ್ನೆಗಳನ್ನು ತಿಳಿದು ನನಗೆ ಹೇಳು. ಶತ್ರುಗಳಿಗೆ ಸ್ವಲ್ಪ ಸಂತೋಷ ಉಂಟಾದರೂ ನಾನು ಸಹಿಸಲಾರೆನು. ಅದು ಅತ್ತಲಾಗಿ ಕೌರವ ಸೈನ್ಯವೆಲ್ಲ ಸಂತೋಷಗೊಂಡಂತೆ ಕಾಣುತ್ತಿದೆ. ನನ್ನ ಮನಸ್ಸಿಗೇನೋ ಶಂಕೆಯು ಹೆಚ್ಚುತ್ತಿದೆ. ಅಣ್ಣನನ್ನು ನೋಡುವುದಕ್ಕೆ ಹೋದ ಅರ್ಜುನನು ಇನ್ನೂ ಹಿಂತಿರುಗಲಿಲ್ಲ. ಏನೇನೋ ಅಪಾಯ ಶಂಕೆಗಳೆಲ್ಲವೂ ನನ್ನ ಮನಸ್ಸಿಗೆ ತಲೆದೋರುತ್ತಿವೆ. ಧರ್ಮರಾಜನು ನನ್ನನ್ನು ಶತ್ರುಗಳ ನಡುವೆ ಬಿಟ್ಟು ಹೊರಟು ಹೋದುದು ನನ್ನ ಮನಸ್ಸಿಗೆ ಬಹಳ ಶಂಕೆಯನ್ನು ಉಂಟು ಮಾಡಿದೆ. ಅವನು ಜೀವದಿಂದಿರುವುದು, ಅರ್ಜುನನು ಜೀವದಿಂದಿರುವುದು ನನ್ನ ಮನಸ್ಸಿಗೆ ಸಂದೇಹಾಸ್ಪದವಾಗಿದೆ. ನನ್ನ ಮನಸ್ಸಿಗೆ ದುಃಖವು ಹೆಚ್ಚುತ್ತಿದೆ. ಈಗಲೇ ನಾನು ಶತ್ರು ಸೈನ್ಯವನ್ನು ಧ್ವಂಸ ಮಾಡುವೆನು. ಇದನ್ನು ಕೊಂದು ನಿನ್ನೊಡನೆ ನಾನು ತೃಪ್ತನಾಗುವೆನು.
ಈಗ ನೀನು ನಮ್ಮ ರಥದಲ್ಲಿರುವ ಬಾಣದ ಕಟ್ಟುಗಳನ್ನೆಲ್ಲ ನೋಡಿ, ರಥದಲ್ಲಿ ಎಷ್ಟು ಬಾಣಗಳಿವೆ, ಅವುಗಳ ಜಾತಿ ಯಾವುದು, ಅವುಗಳ ಪ್ರಮಾಣವೇನು, ಇವನ್ನೆಲ್ಲ ಸ್ಪಷ್ಟವಾಗಿ ತಿಳಿದು ನನಗೆ ಹೇಳಬೇಕು. ಎಷ್ಟು ಸಾವಿರ ಬಾಣಗಳು ಅಥವಾ ಎಷ್ಟು ನೂರು ಬಾಣಗಳುಂಟೆಂಬುದನ್ನು ಬೇಗನೆ ಹೇಳು ಎಂದನು. ಅದಕ್ಕೆ ಆ ವಿಶೋಕನು, ಪ್ರಭು, ನಿನ್ನಿಷ್ಟದಂತೆಯೇ ಎಲ್ಲವನ್ನೂ ತಿಳಿಸಿ ಹೇಳುವೆನು. ಅದು ಹತ್ತಲಾಗಿ ಕೈಕೇಯ, ಕಾಂಭೋಜ, ಸುರಾಷ್ಟ್ರ, ಬಾಹ್ಲೀಕ, ಮ್ಲೇಚ್ಛ, ಸಿಂಹ, ಪರತಂಕಣ, ಮದ್ರ, ವಂಗ, ಮಗಧ, ಕುಳಿಂದ, ಅನರ್ತಕ, ಆವರ್ತಕ, ಪಾರ್ವತೀಯರೆಂಬ ದೇಶ ದೇಶದ ವೀರರೆಲ್ಲ ಆಯುಧ ಪಾಣಿಗಳಾಗಿ ಸುತ್ತು ಸುತ್ತಿ ನಿನ್ನನ್ನು ಎದುರಿಸುತ್ತಾ ಸಿಂಹನಾದ ಮಾಡುವರು. ಈಗ ನಿನ್ನ ರಥದಲ್ಲಿ 12,000 ಬಿಲ್ಲುಗಳುಂಟು, 60,000 ಬಾಣಗಳು, 10,000 ಕ್ಷುರಗಳು, 2,000 ನಾರಾಚಗಳು, 3,000 ಪ್ರದರಗಳೆಂಬ ಬಾಣ ವಿಶೇಷಗಳು ಉಳಿದಿವೆ. ಈಗ ನಮ್ಮಲ್ಲಿರುವ ಆಯುಧಗಳನ್ನೇ 6 ಎತ್ತುಗಳು ಕಟ್ಟಿದ ಬಂಡಿಯಿಂದಲೂ ಎಳೆಯಲು ಸಾಧ್ಯವಿಲ್ಲ. ನೀನು ಧಾರಾಳವಾಗಿ ಸಾವಿರಾರು ಸಂಖ್ಯೆಯಿಂದ ಬಾಣಗಳನ್ನು ಬಿಡಬಹುದು. ನಿನ್ನಲ್ಲಿ ಗದೆಗಳು, ಕತ್ತಿಗಳು ಇರುವುದರೊಡನೆ ನಿನ್ನ ತೋಳುಗಳೇ ನಿನಗೆ ಉತ್ತಮಾಯುಧವಾಗಿದೆ. ಅಲ್ಲದೆ ಪ್ರಾಸ, ಮುದ್ಗರ, ಶಕ್ತಿ, ತೋಮರಗಳೆಲ್ಲವೂ ಬೇಕಾದಷ್ಟು ಉಳಿದಿವೆ. ಆಯುಧಗಳು ಸಾಲದೆಂದು ನೀನು ಭಯಪಡಬೇಡ ಎಂದನು. ಆಗ ಭೀಮಸೇನನು, ಓ ಸಾರಥಿ, ಹಾಗಿದ್ದರೆ ಈಗಲೇ ನನ್ನ ಪ್ರತಿಜ್ಞೆಯು ತೀರಿದಂತೆ ಲೋಕವೆಲ್ಲವೂ ನಿರ್ಭರವಾಗಿ ಹೇಳಲಿ. ಭೀಮನು ಶತ್ರುಗಳನ್ನು ಎಂದಿಗೂ ಬಿಡುವವನಲ್ಲ, ಏಕಾಕಿಯಾಗಿ ಎಲ್ಲರನ್ನೂ ಜಯಿಸಬಲ್ಲವನು ಎಂದು ಜನರೆಲ್ಲರೂ ಉದ್ಘೋಷಿಸಲಿ. ನನ್ನ ಕೋರಿಕೆಗಳಲ್ಲಿ ಇದೊಂದು ಮಾತ್ರ ದೇವತಾನುಗ್ರಹದಿಂದ ಸಫಲವಾಗಬೇಕು. ಓ ಸೂತ, ಈಗ ನನ್ನ ಕೈಗಳಿಂದ ಪ್ರಯೋಗಿಸಲ್ಪಟ್ಟ ಬಾಣಗಳು ಆಕಾಶವನ್ನೆಲ್ಲ ಆವರಿಸಿ ಸೂರ್ಯನನ್ನು ಮರೆಸಿ ಮೃತ್ಯು ಲೋಕಕ್ಕೆ ಸಮಾನವನ್ನಾಗಿ ಮಾಡುವುದು. ಈಗ ಕ್ಷತ್ರಿಯ ಕುಲದಲ್ಲಿ ಸಣ್ಣ ಬಾಲಕರು ಮೊದಲುಗೊಂಡು ಎಲ್ಲರಿಗೂ ನನ್ನ ಪರಾಕ್ರಮವು ತಿಳಿಯುವುದು. ಯುದ್ಧದಲ್ಲಿ ಭೀಮನು ಮುಳುಗಿ ಹೋಗಿಬಿಟ್ಟನೋ ಅಥವಾ ಒಬ್ಬನೇ ಕೌರವರನ್ನೆಲ್ಲ ಜಯಿಸಿದನೋ ಎಂಬ ಎರಡರಲ್ಲಿ ಒಂದಂಶವಾದರೂ ಸಿದ್ಧವಾಗಲಿ. ಕೌರವರೆಲ್ಲರೂ ಯುದ್ಧದಲ್ಲಿ ಬಿದ್ದು ಸಾಯಲಿ. ಬಾಲಕರು ಮೊದಲುಗೊಂಡು ನನ್ನನ್ನು ಲೋಕವೆಲ್ಲವೂ ಕೊಂಡಾಡಲಿ. ನಾನೊಬ್ಬನೇ ಎಲ್ಲರನ್ನೂ ಕೆಡಹುವೆನು. ಎಲ್ಲರೂ ಸೇರಿಕೊಂಡು ನನ್ನೊಬ್ಬನನ್ನಾದರೂ ಕೆಡಹಲಿ. ಉತ್ತಮ ಕಾರ್ಯಗಳನ್ನು ಕೋರತಕ್ಕ ದೇವತೆಗಳು ಈ ನನ್ನ ಕೋರಿಕೆಯೊಂದನ್ನು ಸಫಲಗೊಳಿಸಲಿ. ಯಜ್ಞಕ್ಕೆ ಕರೆಸಲ್ಪಟ್ಟ ಇಂದ್ರನಂತೆ ಕೃಷ್ಣ ಸಾರಥಿಯಾದ ಅರ್ಜುನನು ರಥಾರೂಢನಾಗಿ ಈಗಲೇ ಬರುವನು. ಓ ಸೂತ, ಆಗಲೇ ಚದರಿ ಓಡುತ್ತಿರುವ ಕೌರವ ಸೈನ್ಯವನ್ನು ನೋಡು. ರಾಜರೆಲ್ಲ ಹೀಗೆ ಭಯಪಟ್ಟು ಓಡುವ ಕಾರಣವೇನು? ಓಹೋ, ಸವ್ಯಸಾಚಿ ಏನಾದರೂ ಬಾಣಗಳನ್ನು ಪ್ರಯೋಗಿಸುತ್ತಾ ಈ ಕಡೆಗೆ ಬರುತ್ತಿರಬಹುದೇ? ಅದು ಏರಿಸಿದ ಧ್ವಜಗಳೊಡನೆ ರಥಗಳು, ಆನೆ ಕುದುರೆಗಳು, ಕಾಲಾಳುಗಳು ಓಡುವುದನ್ನು ನೋಡು. ರಥಗಳು ಚದುರುತ್ತಿವೆ. ಬಾಣಗಳಿಂದಲೂ ಕತ್ತಿಗಳಿಂದಲೂ ರಥಿಕರು ಪೆಟ್ಟು ತಿಂದು ಓಡುತ್ತಿರುವರು. ವಜ್ರ ಸಮಾನ ಬಾಣಗಳು ಕೌರವ ಸೈನ್ಯದಲ್ಲಿ ಪರಂಪರೆಯಾಗಿ ಬೀಳುತ್ತಿವೆ. ಅಲ್ಲಿ ಆನೆಗಳು, ಕುದುರೆಗಳು, ರಥಗಳು ಹಿಂದು ಮುಂದು ತೋರದೆ ಕಾಲಾಳುಗಳನ್ನು ತುಳಿದುಕೊಂಡು ಓಡುವವು.
ಕಾಡುಗಿಚ್ಚನ್ನು ಕಂಡ ಆನೆಗಳಂತೆ ಕೆಲವರು ಪಲಾಯನ ಮಾಡುವರು. ಕೌರವರಲ್ಲಿ ಹಾಹಾಕಾರವು ಆನೆಗಳ ಕೂಗು ಕೇಳಿಸುವುದೇಕೆ ಎಂದನು. ವಿಶೋಕನು ಭೀಮನನ್ನು ನೋಡಿ, ಈಗ ಗಾಂಡೀವ ಧ್ವನಿಯು ನಿನಗೆ ಕೇಳಿಸುವುದಿಲ್ಲವೇನು? ಅರ್ಜುನನ ಧನುಷ್ಟಂಕಾರದಿಂದ ಇನ್ನು ನಿನ್ನ ಕಿವಿಗಳು ಕಿವುಡಾಗಲಿಲ್ಲವೇ? ನಿನ್ನ ಕೋರಿಕೆಗಳೆಲ್ಲವೂ ಇನ್ನು ನೆರವೇರಿದವು. ಅದು ಆ ಗಜಸೈನ್ಯದ ನಡುವೆ ವಾನರವು ಕಾಣಿಸುವುದು ನೋಡು. ನೀಲ ಮೇಘದಲ್ಲಿ ಪ್ರಕಾಶಿಸುವ ಮಿಂಚಿನಂತೆ ಆ ಸೈನ್ಯದ ನಡುವೆ ಗಾಂಡೀವದ ಹೆದೆಯನ್ನು ನೋಡು. ಧನಂಜಯನ ಧ್ವಜದಲ್ಲಿರುವ ವಾನರವು ನಾನಾ ಕಡೆಗೆ ತಿರುಗಿ ನೋಡುತ್ತಾ ಶತ್ರುಗಳಿಗೆ ಎಷ್ಟು ಭಯಂಕರವಾಗಿರುವುದು ನೋಡು. ಇದನ್ನು ನೋಡಿ ನನಗೆ ಭಯವಾಗುತ್ತಿರುವುದು. ಧನಂಜಯನ ರತ್ನ ಖಚಿತವಾದ ಕಿರೀಟವು, ಅದರಲ್ಲಿ ಸೂರ್ಯನಂತೆ ಜ್ವಲಿಸುವ ಮಣಿಯು ಹೇಗೆ ಕಾಣಿಸುತ್ತಿರುವುದು ನೋಡು. ಬಿಳಿಯ ಮೇಘದಂತಿರುವ ದೇವದತ್ತವೆಂಬ ಮಹಾಶಂಖವನ್ನು ನೋಡು. ಕುದುರೆಗಳ ಹಗ್ಗವನ್ನು ಹಿಡಿದಿರುವ ಕೃಷ್ಣನ ಪಕ್ಕದಲ್ಲಿ ರಥದ ಮೇಲೆ ದಿವ್ಯ ತೇಜಸ್ಸುಳ್ಳ ಮತ್ತು ಪೂಜ್ಯವಾದ ಚಕ್ರಾಯುಧವನ್ನು ನೋಡು. ಸರಳ ವೃಕ್ಷಗಳಂತಿರುವ ಮಹಾಗಜಗಳ ಸೊಂಡಿಲುಗಳು ಕ್ಷುರಗಳಿಂದ ಕತ್ತರಿಸಲ್ಪಟ್ಟು ಕೆಳಗೆ ಬೀಳುವುದನ್ನು ನೋಡು. ಆ ಆನೆಗಳೆಲ್ಲವೂ ಅರ್ಜುನನ ಬಾಣಗಳಿಂದ ಹತವಾಗಿ ದೊಡ್ಡ ಪರ್ವತಗಳಂತೆ ಕೆಳಕ್ಕುರುಳುವವು. ಶ್ರೀಕೃಷ್ಣನ ಕೈಯಲ್ಲಿ ಚಂದ್ರಬಿಂಬದಂತೆ ಪ್ರಕಾಶಿಸುವ ಆ ಪಾಂಚಜನ್ಯವನ್ನು ನೋಡಿದೆಯಾ? ಶ್ರೀಕೃಷ್ಣನ ಎದೆಯಲ್ಲಿ ಜ್ವಲಿಸುವ ಕೌಸ್ತುಭ ಮಣಿಯನ್ನು, ವಿಜಯಪ್ರದವಾದ ವನಮಾಲೆಯನ್ನು ನೋಡು. ಪಾರ್ಥನು ತನ್ನ ರಥದಲ್ಲಿ ಕುಳಿತು ಶತ್ರುಗಳನ್ನು ಅಟ್ಟಿಕೊಂಡು ಬರುವುದನ್ನು ನೋಡು. ಈಗಾಗಲೇ ಅವನ ಬಾಣಗಳಿಂದ ಭೇದಿಸಲ್ಪಟ್ಟು ಚದರಿ ಬಿದ್ದಿರುವ ರಥಗಳು, ಕುದುರೆಗಳು, ಕಾಲಾಳುಗಳು ಮುಂತಾದವನ್ನೆಲ್ಲ ನೋಡು. ನಿನ್ನ ಸಹೋದರನು ಶತ್ರು ಸೈನ್ಯವನ್ನು ಗರುಡನ ರೆಕ್ಕೆಯ ಗಾಳಿಯು ಮರಗಳನ್ನು ಕೆಡಹುವಂತೆ ಕೆಡವುತ್ತಿರುವುದು. ಅರ್ಜುನನ ಕೈಯಿಂದ ಈಗಾಗಲೇ ರಥಾಶ್ವ ಸಾರಥಿಗಳೊಡಗೂಡಿದ 400 ರಥಗಳು, 700 ಆನೆಗಳು, ಅನೇಕ ತುರಗಗಳು, ಪದಾತಿಗಳು ಸತ್ತು ಬಿದ್ದಿರುವುದನ್ನು ನೋಡು. ಅರ್ಜುನನು ಚಿತ್ರಗ್ರಹದಂತೆ ಕೌರವರನ್ನು ನಾಶ ಮಾಡಿ ನಿನ್ನ ಕಡೆಗೆ ಬರುತ್ತಿರುವನು. ನಿನ್ನ ಕೋರಿಕೆಗಳೆಲ್ಲವೂ ಸಫಲವಾದವು. ನಿನ್ನ ಶತ್ರುಗಳು ಮೃತರಾದರು. ನಿನ್ನ ಬಲವು ಆಯಸ್ಸು ವೃದ್ಧಿಯಾಗಲಿ ಎಂದನು. ಆಗ ಭೀಮನು, ಸಾರಥಿ, ನೀನು ನನಗೆ ಈ ಪ್ರಿಯವಾಕ್ಯಗಳನ್ನು ಹೇಳಿದುದರಿಂದ ನಿನಗೆ ನಾನು 14 ಗ್ರಾಮಗಳನ್ನು ಸಮ್ಮಾನವಾಗಿ ಕೊಡುವೆನು. ನೀನು ನನಗೆ ಆ ಅರ್ಜುನಾಗಮನವನ್ನು ತಿಳಿಸುವುದಕ್ಕಾಗಿ ನಿನಗೆ 100 ದಾಸಿಯರನ್ನು, 20 ರಥಗಳನ್ನು ಕೊಡುವೆನು ಎಂದನು. ಇದು 80ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.